ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನಾನು ಈಗಾಗಲೇ 10ನೇ ತರಗತಿಗೆ ಸಂಬಂಧಪಟ್ಟಂತಹ ಪರೀಕ್ಷಾ ದೃಷ್ಟಿಯಿಂದ ಕೆಲವು ಗಾದೆ ಮಾತುಗಳನ್ನು, ಪ್ರಮುಖ ಗಾದೆ ಮಾತುಗಳನ್ನು ನನ್ನ ಚಾನಲಲ್ಲಿ ಹಾಕಿದ್ದೇನೆ. ನೀವು ಅಲ್ಲಿ ಹೋಗಿ ಕೂಡ ನೋಡಿಕೊಂಡು ಅಭ್ಯಾಸ ಮಾಡಿ. ಇದು ಕೊನೆಯ ಗಾದೆ ಮಾತು, ಪೆನ್ನು ಖಡ್ಗಕ್ಕಿಂತ ಹರಿತ. ನೀವು ಪ್ರತಿ ಗಾದೆ ಮಾತುಗಳನ್ನು ಬರೆಯುವಾಗಲೂ ಗಾದೆ ವೇದಕ್ಕೆ ಸಮ, ಗಾದೆ ಮಾತುಗಳು ಹಿರಿಯರಿಂದ ಬಂದಂತಹ ನುಡಿಮುತ್ತುಗಳಾಗಿವೆ. ಈ ರೀತಿ ಕೆಲವೊಂದು ಮುಖ್ಯವಾದ ವಿಚಾರವನ್ನು ಬರೆದು ನಂತರ ಗಾದೆ ಮಾತಿನ ವಿಸ್ತರಣೆಯನ್ನು ಹೇಳಬೇಕಾಗುತ್ತೆ. ಇಲ್ಲಿ ನಾನು ನೇರವಾಗಿ ಗಾದೆ ಮಾತನ್ನು ವಿವರಿಸಿದ್ದೀನಿ. ಇದು ಆಂಗ್ಲ ಭಾಷೆಯಿಂದ ಎರವಲು ಪಡೆದ ಗಾದೆ. ಇದು ತುಂಬ ಜನಬಳಕೆಯಲ್ಲಿರುವಂತಹ ಗಾದೆ ಮಾತಾಗಿದೆ. ಪೆನ್ನು ಎಂದರೆ ಇನ್ನೊಂದು ಅರ್ಥ ಲೇಖನಿ. ಪೆನ್ನು ಅಥವಾ ಲೇಖನಿಯ ಬರವಣಿಗೆ ಪ್ರಭಾವ ಬದಲಾವಣೆಯನ್ನು ಸೂಚಿಸುತ್ತದೆ. ಇದು ಒಳಿತು ಕೆಡುಕುಗಳನ್ನುಂಟು ಮಾಡುತ್ತದೆ. ಲೇಖನಿಯಿಂದ ಬರೆದ ಲೇಖನಗಳು, ಕಾದಂಬರಿಗಳು, ಕತೆ, ಕವನ, ಪತ್ರಗಳು ಬರೆಯಲು ತಮ್ಮದೇ ಆದಂತಹ ಬುದ್ಧಿವಂತಿಕೆ ಬೇಕಾಗುತ್ತದೆ. ಹೀಗೆ ಬರೆದಾಗ ಮಾತ್ರ ಅನೇಕ ಬದಲಾವಣೆ ತರಬಹುದು. ಖಡ್ಗ ತುಂಬ ಹರಿತವಾದ ಆಯುಧ. ಯುದ್ಧದ ಸಂದರ್ಭದಲ್ಲಿ ಶತ್ರುಗಳನ್ನು ಸದೆಬಡೆಯಲು ಇದು ಅತಿ ಅವಶ್ಯಕ. ಇದನ್ನು ಬಳಸಲು ಶಕ್ತಿಯ ಜೊತೆಗೆ ಯುಕ್ತಿಯೂ ಬೇಕು. ಖಡ್ಗದಿಂದ ರಕ್ತಪಾತ ಉಂಟಾದರೆ ಪೆನ್ನು ರಕ್ತಪಾತವಿಲ್ಲದೆ, ದೈಹಿಕ ಹಿಂಸೆ ಇಲ್ಲದೆ ತನ್ನ ಪ್ರಭಾವವನ್ನು ತೋರಿಸುತ್ತದೆ. ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದ್ದನ್ನು ಲೇಖನಿ ಸಾಧಿಸುತ್ತದೆ. ಒಂದು ಲೇಖನಿಯ ಲೇಖನಗಳು ಸಮಾಜದಲ್ಲಿ ಗಲಭೆಗಳನ್ನಾದರೂ ಹುಟ್ಟಿಸಬಹುದು ಅಥವಾ ಶಾಂತಿ ಸಮಾಧಾನ ಉಂಟು ಮಾಡಬಹುದು. ಶಾಂತಿ ಇಲ್ಲ ಕ್ರಾಂತಿ ಮಾಡುವ ಶಕ್ತಿ ಈ ಪೆನ್ನಿಗಿದೆ. ಬ್ರಿಟಿಷರ ಕಾಲದಲ್ಲಿ ಈ ಲೇಖನಿಯ ಬರಹಗಳು ಜನಸಾಮಾನ್ಯರನ್ನ ತಲುಪಿ ಬ್ರಿಟಿಷರ ವಿರುದ್ಧ ಹೋರಾಡಲು ಪ್ರೇರಣೆ ನೀಡಿದ್ದು ಬರಹಗಳೇ. ಇದು ಸಮಾಜದ ಮೇಲೆ ಪ್ರಭಾವ ಬೀರುವ ಮತ್ತು ರೂಪಿಸುವಲ್ಲಿ ಬೌದ್ಧಿಕ ಮತ್ತು ಮನವೊಲಿಸುವ ಅಭಿವ್ಯಕ್ತಿಯ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ದೈಹಿಕ ಶಕ್ತಿ ಅಥವಾ ಹಿಂಸೆಗಳಿಗಿಂತ ಹೆಚ್ಚಿನ ಶಾಶ್ವತವಾದ ಪರಿಣಾಮವನ್ನು ಬೀರುತ್ತದೆ. ಪೆನ್ನು ಪರಿಣಾಮಕಾರಿ ಸಂವಹನ, ರಾಜತಾಂತ್ರಿಕ ಮತ್ತು ಬೌದ್ಧಿಕ ಪ್ರವಚನವು ಆಳವಾದ ಮತ್ತು ಶಾಶ್ವತವಾದ ಪರಿಣಾಮ ಬೀರುತ್ತದೆ. ಹಾಗಾಗಿ ಪೆನ್ನು ಖಡ್ಗಕ್ಕಿಂತ ಹರಿತ ಎಂದೇ ಹೇಳಬಹುದು. ನಿಮಗೆಲ್ಲ ಖಂಡಿತ ಈ ಗಾದೆ ಮಾತು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಹಾಗೆಯೇ ಮೊದಲೇ ಸಾರಿ ಅಂದರೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.